ಇತ್ತೀಚಿನ ದಿನಗಳಲ್ಲಿ ಹಳ್ಳಿಗಳಲ್ಲಿ ಅತ್ಯಂತ ಕಷ್ಟದ ದಿನಗಳನ್ನು ಕಂಡು ಕಷ್ಟಪಟ್ಟು ವಿದ್ಯೆ ಕಲಿತು ಬೆಂಗಳೂರಿನಂಥ ಶಹರ ಸೇರಿ ಅಲ್ಲಿ ಸಾಕಷ್ಟು ಹಣ ಹೆಸರು ಗಳಿಸಿ ಮತ್ತೆ ಊರಿನ ಕಡೆ ಮುಖ ಮಾಡುವವರು ತೀರಾ ಕಡಿಮೆ ಎಂದೇ ಹೇಳಬಹುದು. ಪಟ್ಟಣದ ಐಷಾರಾಮಿ ಜೀವನಕ್ಕೆ ಮಾರು ಹೋಗಿ ತಮಗಿಂತ ತಮ್ಮ ಮಕ್ಕಳು ಇನ್ನೂ ಹೆಚ್ಚು ಸುಖದ ಜೀವನ ನಡೆಸಬೇಕು ಎಂದು ತಮ್ಮ ಮಕ್ಕಳನ್ನು ವಿದೇಶಕ್ಕೆ ಕಳುಹಿಸಿ ಅಲ್ಲಿ ಜೀವನ ಕಟ್ಟಿಕೊಡುವವರನ್ನು ತುಂಬ ಜನರನ್ನು ನೋಡಿದ್ದೇವೆ. ಇವೆಲ್ಲದಕ್ಕೆ ಅಪವಾದ ಎಂಬಂತೆ ತಾನು ಹುಟ್ಟಿದ ಮನೆಯನ್ನು ಮರೆಯದೆ, ಬೆಳೆದ ಊರನ್ನು ಬಿಡದೆ, ತಂದೆ ತಾಯಿ ನೀಡಿದ ಸಂಸ್ಕಾರ ಸಂಪ್ರದಾಯವನ್ನು ಮರೆಯದೆ, ಎಷ್ಟೇ ಕೆಲಸದ ಒತ್ತಡವಿದ್ದರೂ ಸಿಕ್ಕ ಸಮಯದಲ್ಲಿ ತನ್ನ ತವರಿಗೆ ಬಂದು ಊರಿನ ಸಮಾನ ಮನಸ್ಕರನ್ನು ಒಗ್ಗೂಡಿಸಿ ತಮ್ಮ ಮನೆಯಂಗಳದ ದೇವಾಲಯದಲ್ಲಿ ವರ್ಷಕ್ಕೊಮ್ಮೆ ಒಂದು ಉತ್ತಮ ಕಾರ್ಯಕ್ರಮ ನೀಡುತ್ತಾ ಬಂದಿರುವವರು ಹೊನ್ನಾವರ ತಾಲೂಕಿನ ಕಡ್ಲೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಉಂಚಿಗೇರಿಯ, ಪ್ರಸ್ತುತ ಬೆಂಗಳೂರಿನಲ್ಲಿ ಹಿರಿಯ ನ್ಯಾಯವಾದಿಗಳಾಗಿ ವೃತ್ತಿ ನಿರ್ವಹಿಸುತ್ತಿರುವ ವಿಘ್ನೇಶ್ವರ ಶಾಸ್ತ್ರಿಗಳು. ಅವರು ತಮ್ಮ ಅತ್ಯಂತ ಸರಳ ಸಜ್ಜನಿಕೆಯಿಂದ ಊರವರ ಆತ್ಮೀಯತೆಗೆ ಪಾತ್ರರಾಗಿದ್ದಾರೆ. ಅದು ಅಲ್ಲದೆ ಪ್ರತಿ ವರ್ಷದಂತೆ ಈ ವರ್ಷವೂ ಮನೆಯಂಗಳದ ಶ್ರೀ ಮಹಾಗಣಪತಿ ದೇವಾಲಯದಲ್ಲಿ ವೇದನಾದೋತ್ಸವವನ್ನು 25-12-2024 ಬುಧವಾರದಂದು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಧಾರ್ಮಿಕ ಕಾರ್ಯಕ್ರಮದ ಜವಾಬ್ದಾರಿಯನ್ನು ಕರಿಕಾನ ಪರಮೇಶ್ವರಿ ದೇವಾಲಯದ ನಿಕಟಪೂರ್ವ ಅರ್ಚಕರಾದ ವೇದಮೂರ್ತಿ ಸುಬ್ರಹ್ಮಣ್ಯ ಭಟ್ ಅವರು ವಹಿಸಿಕೊಂಡಿದ್ದು, ಖ್ಯಾತ ಹಿಂದೂಸ್ತಾನಿ ಸಂಗೀತ ಕಲಾವಿದರಾದ ಪ್ರಸ್ತುತ ಉಡುಪಿ ನಿವಾಸಿಯಾದ MT Bhagwat ಉಂಚಗೇರಿಯವರು ಜಿಲ್ಲೆಯ ಪ್ರತಿಭಾವಂತ ಕಲಾವಿದರನ್ನು ಒಗ್ಗೂಡಿಸಿ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮ ಸಂಯೋಜನೆ ಮಾಡಿದ್ದಾರೆ. ಬುಧವಾರದಂದು ಬೆಳಿಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೆ ಸಂಗೀತ ಕಾರ್ಯಕ್ರಮ ನಡೆಯಲಿದ್ದು, ಗಾಯಕರಾಗಿ ಶ್ರೀ ಶ್ರೀಪಾದ್ ಹೆಗಡೆ ಸೋಮನಮನೆ, ಶ್ರೀಧರ್ ಹೆಗಡೆ ಕಲ್ಬಾಗ್, ಶ್ರೀಮತಿ ಬಕುಲಾ ಹೆಗಡೆ ಸೋಮನಮನೆ, ಶಿವಾನಂದ್ ಭಟ್, ಸಂಕೇತ್ ಭಟ್ ಬುರುಡೆ ಕರ್ಕಿ ಬೆಂಗಳೂರು, ಕಾರ್ತಿಕ್ ಹಾನ್ವಿ ಆಗಮಿಸಲಿದ್ದಾರೆ. ತಬಲಾವಾದಕರಾಗಿ ಶ್ರೀ NG Hegde Kappekere, Gururaj Adukala, Vinayak Bhat Haradase, MS Bhat Kattige ಸಹಕರಿಸಲಿದ್ದು, harmonium ವಾದಕರಾಗಿ ಪ್ರಕಾಶ್ ಹೆಗಡೆ ಶಿರಸಿ, ಸತೀಶ್ ಭಟ್ ಹೆಗ್ಗಾರ್, ಹರಿಶ್ಚಂದ್ರ ನಾಯ್ಕ್ ಇಡಗುಂಜಿ ಸಾಥ್ ನೀಡಲಿದ್ದಾರೆ. ಕಾರ್ಯಕ್ರಮ ಶ್ರೀಪಾದ್ ಭಟ್ ಕಡತೋಕ, ಅಶೋಕ್ ಹೆಗಡೆ ಕಡ್ಲೆ ಹಾಗೂ ಸ್ಥಳೀಯ ಕಲಾವಿದರೊಡಗೂಡಿ ಆರಂಭಗೊಳ್ಳಲಿದ್ದು, Sinchana TV YouTube ಚಾನೆಲ್ನಲ್ಲಿ ಸಂಪೂರ್ಣ ಕಾರ್ಯಕ್ರಮ ಪ್ರಸಾರಗೊಳ್ಳಲಿದೆ. ಕುಮಟಾ PLD bank ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭುವನ್ ಭಾಗವತ್ ಕಾರ್ಯಕ್ರಮಕ್ಕೆ ಶುಭ ಕೋರಿದ್ದು, ಸಂಘಟಕರು ಹಿರಿಯ ನ್ಯಾಯವಾದಿಗಳು ಆದ ವಿಘ್ನೇಶ್ವರ ಶಾಸ್ತ್ರಿಯವರು ಸರ್ವರನ್ನ ಸ್ವಾಗತಿಸಿದ್ದಾರೆ.
ನಮಸ್ಕಾರ, ನಾನು ವಿಘ್ನೇಶ್ವರ ಶಾಸ್ತ್ರಿ ಉಂಚಗೇರಿ, ಹೈಕೋರ್ಟ್ನಲ್ಲಿ ನ್ಯಾಯವಾದಿಯಾಗಿ ಕೆಲಸ ಮಾಡ್ತಾ ಇದ್ದೆ. ಇದೇ 25ನೇ ತಾರೀಕು ಬುಧವಾರ ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 9 ಗಂಟೆವರೆಗೆ ಉಂಚಗೇರಿ ಮಹಾಗಣಪತಿ ದೇವಸ್ಥಾನದಲ್ಲಿ ನಾವು ಧಾರ್ಮಿಕ ಹಾಗೂ ಸಂಗೀತ ಕಾರ್ಯಕ್ರಮವನ್ನು ಇಟ್ಕೊಂಡ. ಧಾರ್ಮಿಕ ಕಾರ್ಯಕ್ರಮವನ್ನು ವೇದಮೂರ್ತಿ ಸುಬ್ರಹ್ಮಣ್ಯ ಭಟ್ಟರ ನೇತೃತ್ವದಲ್ಲಿ ಇಟ್ಕೊಂಡ. ಹಾಗೆ ಸಂಗೀತ ಕಾರ್ಯಕ್ರಮವನ್ನು ಶ್ರೀ ಮಹಾಬಲೇಶ್ವರ ಭಾಗವತ ಅವರ ಉಂಚಗೇರಿ ಇವರ ನೇತೃತ್ವದಲ್ಲಿ ಹಮ್ಮಿಕೊಂಡ. ಅದಕ್ಕೆ ತಾವೆಲ್ಲರೂ ಬಂದು ಸಹಕಾರ ಕೊಡ. ಮಧ್ಯಾಹ್ನನೂ ಮಹಾಪೂಜೆ ಮತ್ತು ಪ್ರಸಾದ ಭೋಜನ ಇದ್ದು, ಸಂಜೆನೂ ಮಹಾಪೂಜೆ ಮತ್ತು ಪ್ರಸಾದ ಭೋಜನ ಇದ್ದು, ಎಲ್ಲರೂ ಬಂದು ಆಗಮಿಸಿ ಇದರಲ್ಲಿ ಭಾಗವಹಿಸಿ ಕೃತಾರ್ಥರಾಗುವಂತ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಈ ನಮ್ಮ ಸಂಗೀತ ಕಾರ್ಯಕ್ರಮ ಮತ್ತು ಧಾರ್ಮಿಕ ಕಾರ್ಯಕ್ರಮ Sinchana TV ಯಲ್ಲಿ ಲೈವ್ ಪ್ರಸಾರ ಇದ್ದು, ಎಲ್ಲರೂ ಇದನ್ನು ಎಲ್ಲಿಯೇ ಕುಳಿತು ನೇರವಾಗಿ ವೀಕ್ಷಿಸಬಹುದು. ಇದರ ಪ್ರಯೋಜನವನ್ನು ಪಡ್ಕೊಳ್ಬೇಕು ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.